ಪೊನ್ನಾಡ್ ರೈತ ಉತ್ಪಾದಕ ಕಂಪನಿಯು ರೈತರ ಏಳಿಗೆಗಾಗಿ ಶ್ರಮಿಸ್ತಾ ಇದ್ದು, ಸದಸ್ಯರ ಸಹಕಾರದಿಂದ ಅಭಿವೃದ್ಧಿಯನ್ನು ಹೊಂದಿದೆ ಎಂದು ಪೊನ್ನಾಡ್ ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷ ಎ ಕೆ ಮನುಮುತ್ತಪ್ಪ ಹೇಳಿದ್ದಾರೆ. ಕೊಡವ ಸಮಾಜದಲ್ಲಿ ಮಂಗಳವಾರ ಏರ್ಪಡಿಸಿದ್ದ ಕಂಪನಿಯ ನಾಲ್ಕನೇ ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪೊನ್ನಾಡ್ ರೈತ ಉತ್ಪಾದಕ ಕಂಪನಿ ಕೇವಲ ಹದಿಮೂರು ಲಕ್ಷ ಬಂಡವಾಳದಿಂದ ಪ್ರಾರಂಭಗೊಂಡು ಇದೀಗ ಹತ್ತು ಕೋಟಿ ರೂಪಾಯಿಗಳ ವ್ಯವಹಾರವನ್ನು ನಡೆಸ್ತಾ ಇರುವುದು ಹೆಮ್ಮೆಯ ವಿಷಯವೆಂದರು. ಕಾರ್ಯಕ್ರಮದಲ್ಲಿ ಸಮಗ್ರ ಕಾಫಿ ಅಭಿವೃದ್ಧಿ ಯೋಜನೆ ಕುರಿತು ಮಡಿಕೇರಿ ಕಾಫಿ ಮಂಡಳಿಯ ವಿಸ್ತರಣಾ ಕಚೇರಿಯ ಉಪನಿರ್ದೇಶಕ ಚಂದ್ರಶೇಖರ್, ಕೃಷಿ ರಸಾಯನ ಶಾಸ್ತ್ರಜ್ಞ ಡಾಕ್ಟರ್ ನದಾಫ್ ಅವರಿಂದ ತಾಂತ್ರಿಕ ಕಾರ್ಯಾಗಾರ ನಡೆಯಿತು. ಮಡಿಕೇರಿ ಕಾಫಿ ಮಂಡಳಿ ವಿಸ್ತರಣಾ ಕಚೇರಿಯ ಉಪನಿರ್ದೇಶಕ ಚಂದ್ರಶೇಖರ್, ಕೃಷಿ ರಸಾಯನ ಶಾಸ್ತ್ರಜ್ಞ ಡಾಕ್ಟರ್ ನದಾಫ್, ರಾಜ್ಯ ಸಮನ್ವಯ ಅಧಿಕಾರಿ ರಾಮಪ್ರಿಯ, ಜಿಲ್ಲಾ ಸಮನ್ವಯ ಅಧಿಕಾರಿ ಪವಿತ್ರ, ನಬಾರ್ಡ್ ಡಿಡಿಎಂ ರಮೇಶ್ ಬಾಬು, ಈಶಾ ಔಟ್ರೀಚ್ನ ಸುಸರ್ಪಿಣಿ, ದೇವಬಾಹು ಸುವಿರಾಜು ಪಾಲ್ಗೊಂಡಿದ್ದು ಮಾತನಾಡಿದರು. KODAGU CHANNEL news, Duggala Sadananda.
ಮಾಡ್ತಿದ್ದಾರೆ. ಬಹುಶಃ ಅವರ ಒಂದು ಈ ಒಂದು ಪ್ರಯತ್ನದಲ್ಲಿ ವಿಶೇಷವಾಗಿ ನಮ್ಮ ನಬಾರ್ಡ್ನ ಡಿ ಡಿ ಎಂ ಆದಂಥ ರಮೇಶ್ ಬಾಬುರವರು ಸಮೇತ ನಮಗೆ ವಿಶೇಷವಾದಂಥ ಒಂದು ಬೆಂಬಲವನ್ನು ನಿರಂತರವಾಗಿ ಕೊಡ್ತಾ ಬರ್ತಿದ್ದಾರೆ. ಅವರ ಒಂದು ಪ್ರಯತ್ನದಲ್ಲಿ ಸ್ವೀಕಾರ ಮಾಡುವ ಸಮೇತ ಅಷ್ಟೇ ಬಹಳ ಎಚ್ಚರಿಕೆಯಿಂದ ನಾವು ಸದಸ್ಯರನ್ನು ತಾವು ಸಮೇತ ಸದಸ್ಯರನ್ನು ಮಾಡುವಾಗ ನಮಗೆ ವ್ಯಾಪಾರಕ್ಕೂ ಅವರು ಬದ್ಧರಾಗಿರಬೇಕು, ನಮ್ಮ ಸಂಸ್ಥೆಯಲ್ಲಿ ವಿನಯದಿಂದ ಶಿಸ್ತಿನಿಂದ ದುಡಿತಕ್ಕಂಥ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಗುರಿ ಇದೆ. ಇವತ್ತು ನಾವು ಕರ್ನಾಟಕ ತಮಿಳುನಾಡಿಗೆ ನಂಬರ್ ಒನ್ ಆಗಿದ್ದೀವಿ. ನಮಗೆ ಕೆಲವೊಂದು ಕರೆಗಳು ಬರ್ತಾ ಇತ್ತು, ಏನು ನೀವು ಮಾರ್ಕೆಟ್ ಹಾಳು ಮಾಡ್ತಿದ್ದೀರ, ನೀವು ಮಾರ್ಕೆಟ್ ಹಾಳು ಮಾಡ್ತಿದ್ದೀರ ಅಂತ ಹೇಳುವಂಥ ಮಾತುಗಳು ಬಂತು. ಆದರೆ ನಾವು ಖರೀದಿ ಮಾಡ್ತಿದ್ದೆವು, ನಾವು ಬರೀ ಪ್ರೈಸ್ ಹೇಳ್ತಾ ಇರಲಿಲ್ಲ, ನಾವು ಖರೀದಿ ಮಾಡ್ತಾ ಇದ್ದೆವು. ಖರೀದಿ ಆದರೆ ನಮ್ಮಲ್ಲಿ ಅಡ್ವಾನ್ಸ್ ಹಣ ಕೊಡುವಂತಿಲ್ಲ. ಆದರೆ ನಮ್ಮಲ್ಲಿ
ಈ ವರ್ಷ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ವಿಸ್ತರಣಾ ನಗರದಲ್ಲಿರುವ ರಫ್ತು.
ಎರಡು ಸಾವಿರದ ಐನೂರು ರೂಪಾಯಿಗೆ ಸೆಂಟ್ರಲ್ ಗೌರ್ಮೆಂಟ್ನ ಮ್ಯಾಚಿಂಗ್ ಗ್ರಾಂಟ್ ಎರಡು ಸಾವಿರ ಕೊಟ್ಟಿದ್ದಾರೆ. ಈ ಎರಡು ಸಾವಿರದ ಐನೂರಕ್ಕೆ ನಿಮಗೆ ಇಪ್ಪತ್ತೈದು ಶೇರ್, ಇದಕ್ಕೆ ಒಟ್ಟು ನಿಮಗೆ ನಲವತ್ತೈದು ಶೇರ್ಗಳು ಬರ್ತದೆ. ಶೇರ್ ವ್ಯಾಲ್ಯೂ ಕಳೆದ ವರ್ಷ ನಮಗೆ ನೂರು ರೂಪಾಯಿಗೆ ನಮ್ಮ ಒಂದು ಶೇರ್ ವ್ಯಾಲ್ಯೂ ತೊಂಬತ್ತಾರು ರೂಪಾಯಿ ನಮ್ಮ ಶೇರ್ ವ್ಯಾಲ್ಯೂ ಇತ್ತು. ತೊಂಬತ್ತ ಆರು ಶೇರ್ ವ್ಯಾಲ್ಯೂ ಇತ್ತು ಕಳೆದ ವರ್ಷ. ಈ ವರ್ಷ ನಾವು ಶೇರ್ ವ್ಯಾಲ್ಯೂ ನೂರ ಮೂವತ್ತ್ನಾಲ್ಕು ರೂಪಾಯಿ, ನೂರು ರೂಪಾಯಿ ಶೇರ್ ವ್ಯಾಲ್ಯೂ ನೂರ ಮೂವತ್ತ್ನಾಲ್ಕಕ್ಕೆ ತಲುಪಿದೆ. ಇದೇ ರೀತಿಯಲ್ಲಿ ನಾವು ಮುಂದಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾವು ನಮ್ಮ ಇ ಟಿ ಜಿ ಕಂಪನಿ ಇ ಟಿ ಜಿ ಕಂಪನಿಯವರು ಈ ಬಾರಿ ಮಾಯ್ಶ್ಚರ್ ಟೆಸ್ಟಿಂಗ್ ಮಿಷಿನ್ ಮತ್ತು ಹಲ್ಲಿಂಗ್ ಯೂನಿಟನ್ನು ಸಮೇತ ನಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಭಾಳಷ್ಟು ನಮ್ಮ ಬೆಳೆಗಾರರ ಕಂಪ್ಲೇಂಟ್ ಏನು ಅಂತ ಹೇಳಿದ್ರೆ, ನಮಗೆ ಬೇರೆ ಆ, ವ್ಯಾಪಾರಸ್ಥರು ಖುದ್ದಾಗಿ ನಮಗೆ ಮಾಯ್ಶ್ಚರ್ ಟೆಸ್ಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ನೀವು ಸಮೇತ ಇಲ್ಲಿ ಮಾಡಿದರೆ ನಾವು ಕಾಫಿ ಕೊಡ್ಬೋದು ಅಂತೇಳಿ ಅದನ್ನು ಸಮೇತ ನಾವು ವ್ಯವಸ್ಥೆ ಮಾಡ್ತೀವಿ. ಹಾಗೆಯೇ.
ಜುಲೈಯಲ್ಲಿ ನಮ್ಮ ಇನ್ಪುಟ್ ಶಾಪನ್ನು ನಾವು ಶುರು ಮಾಡಿರ್ತೇವೆ. ಅದಾದ ನಂತರ ಅದಾದ ನಂತರ ನಡೆದಂತಹ ಆ, ನಮ್ಮಲ್ಲಿ ಮಾರಾಟಗಳು ನಡೆದಿದ್ವು. ನೀವೆಲ್ಲರೂ ನಮ್ಮ ಸಭಾ ಸದಸ್ಯರು ಮತ್ತು ನಮ್ಮಲ್ಲಿ ಬಂದಿರುವಂತಹ ಎಲ್ಲ ರೈತ ಸದಸ್ಯರು ಬಂದ್ಬಿಟ್ಟು ಅಲ್ಲಿ ನಮ್ಮ ಇನ್ಪುಟ್ ಶಾಪಲ್ಲಿ ಖರೀದಿ ಮಾಡಿರ್ತೀರಾ. ಆ ಖರೀದಿಯ ವಿವರ ಇಲ್ಲಿದೆ. ನಮ್ಮಲ್ಲಿ ಆ, ಹತ್ತೊಂಬತ್ತು ರೈತ ಆಸಕ್ತಿ ಗುಂಪುಗಳಿದೆ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಆ, ಕೆಲವು ರೈತ ಆಸಕ್ತಿ ಗುಂಪುಗಳಂತ ಇದೆ. ಸೊ ಅಲ್ಲಿ ಬಂದ್ಬಿಟ್ಟು ನಾವು ನಿಮ್ಮಲ್ಲಿ ಸಭೆ ಮಾಡಿ ನಿಮ್ಮೊಂದಿಗೆ ನಾವು ಮಾತುಕತೆ ಅಥವಾ ತರಬೇತಿ ಶಿಬಿರಗಳನ್ನು ನಡೆಸಿರ್ತೇವೆ.